ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರಂಕದ ಪ್ರಶ್ನೆಗಳು. ಐವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ಆರು ಪದಗಳ ಮೊತ್ತ ನೂರ ಹದಿನಾಲ್ಕು ಮತ್ತು ಮೊದಲ ಐದು ಪದಗಳ ಮೊತ್ತ ಎಂಬತ್ತು ಆದರೆ ಆ ಶ್ರೇಣಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ದತ್ತಾಂಶಗಳನ್ನ ಗುರುತಿಸಿದೆ. ದತ್ತ ಮೊದಲನೇ ಆರು ಪದಗಳ ಮೊತ್ತ ಎಸ್ ಸಿಕ್ಸ್ ನೂರ ಹದಿನಾಲ್ಕು ಮತ್ತು ಮೊದಲ ಐದು ಪದಗಳ ಮೊತ್ತ ಎಸ್ ಐದು is equal to ಎಂಬತ್ತಿದೆ. ಸೊ ಇಲ್ಲಿ ಆರನೇ ಪದವನ್ನ ಕಂಡುಹಿಡಿಯಬೇಕು. ಹೇಗ್ ಮಾಡ್ತೇವೆ ನಾವು? ಎನ್ನನೇ ಪದವನ್ನ ಕಂಡುಹಿಡಿಯಲು ಮೊದಲ ಎನ್ ಪದಗಳ ಮೊತ್ತದಿಂದ ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತವನ್ನ ಕಳೆದ್ರೆ ನಮ್ಗೆ ಎನ್ನೇ ಪದ ಸಿಗತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಎ ಎನ್ ನ ಸೂತ್ರ ಏನ್ ಹೇಳಿ? S N minus S N minus one. So ಇಲ್ಲಿ ಆರನೆಯ ಪದ A R is equal to S six minus S six minus one five. So ನೂರ ಹದಿನಾಲ್ಕು ಮೈನಸ್ ಎಂಬತ್ತು is equal to ಏನಾಗುತ್ತೆ? ಎ ಆರನೇ ಪದ ಮೂವತ್ನಾಲ್ಕು. ಓಕೆ, ಸೊ ಈಗ ನಮ್ಗೆ ಇಲ್ಲಿ ಮೊದಲನೇ ಪದವು ಗೊತ್ತಿಲ್ಲ, ಸಾಮಾನ್ಯ ವ್ಯತ್ಯಾಸ ಕೂಡ ಗೊತ್ತಿಲ್ಲ. ಸೊ ಈಗ ನಾವೇನ್ ಮಾಡೋಣ? ಮೊದಲನೆಯ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯೋಣ. S N is equal to N by two two A plus N minus one into D. So ಇಲ್ಲಿ ಐದು ಪದಗಳ ಮೊತ್ತ S five is equal to five by two two A plus five minus one into D is equal to ಎಷ್ಟಿದೆ ಹೇಳಿ? ಎಂಬತ್ತಿದೆ. ಐದು ಐದು ಪದಗಳ ಮೊತ್ತ ಎಷ್ಟಿದೆ? ಎಂಬತ್ತಿದೆ. ಸೊ ಇದೇನಾಗುತ್ತೆ? Five by two into two A plus four D is equal to ಎಂಬತ್ತು. ಸೊ ಫೈವ್ ಇಂಟು, ಸೊ ಇಲ್ಲಿ ಎರಡು ಎ ಪ್ಲಸ್ ನಾಲ್ಕು ಡಿ ಇದೆ, ಸೊ ಎರಡು ಸಾಮಾನ್ಯವಾಗಿದೆ, ಇಂಟು ಟು, ಸೊ ಬ್ರಾಕೆಟ್ ಅಲ್ಲಿ A plus two D is equal to ಎಂಬತ್ತು ಡಿವೈಡೆಡ್ ಬೈ ಟೂ ಇದೆ ಅಲ್ವಾ? ಸೊ ಟೂ ಟೂ ಕ್ಯಾನ್ಸಲ್ ಆಗುತ್ತೆ, is equal to five into A plus two D is equal to ಎಂಬತ್ತು. So A plus two D ಎರಡು ಕಡೆ ಐದರಿಂದ ಭಾಗಿಸಿದಾಗ A plus two D is equal to ಎಂಬತ್ತು ಡಿವೈಡೆಡ್ ಬೈ ಐದು. ಸೊ ಐದು ಒಂದ್ಲೆ ಐದು ಒಂದ್ಲೆ ಐದು ಆರ್ಲೆ ಮೂವತ್ತು. A plus two D is equal to ಹದಿನಾರು. ಸೊ ಇದನ್ನ ಸಮೀಕರಣ ಒಂದು ಅಂತ ತಗೊಳ್ಳೋಣ. ಸೊ ಆರನೆಯ ಪದ is equal to A plus five D ಸೂತ್ರದ ಪ್ರಕಾರ ಅಲ್ವಾ? ಸೊ ಆರನೇ ಪದವನ್ನ ಎ ಪ್ಲಸ್ ಫೈವ್ ಡಿ ಅಂತ ಬರುತ್ತೆ. ಒಂದನೇ ಪದ ಎ, ಎರಡನೇ ಪದ ಎ ಪ್ಲಸ್ ಡಿ, ಮೂರನೇ ಪದ ಎ ಪ್ಲಸ್ ಟು ಡಿ, ನಾಲ್ಕನೇ ಪದ A plus four D, three D, A plus four D, A plus five D. ಆರನೇ ಪದ ಏನಾಗುತ್ತೆ? ಎ ಪ್ಲಸ್ ಫೈವ್ ಡಿ ಆಗುತ್ತೆ. ಸೊ is equal to ಮೂವತ್ನಾಲ್ಕು. ಓಕೆ, ಇದನ್ನ ಇಕ್ವೇಶನ್ ಎರಡು. ಇಲ್ಲಿ ಎಷ್ಟು ಬಂದಿದೆ? ಎ ಆರ್ ಎಷ್ಟು ಬಂದಿದೆ ಹೇಳಿ? ಮೂವತ್ನಾಲ್ಕು ಅಲ್ವಾ? ಸೊ ಹಾಗಾಗಿ A plus five D is equal to ಮೂವತ್ನಾಲ್ಕು. ಸೊ ಈಗ ನಾವು ಎರಡು ಸಮೀಕರಣದಿಂದ ಎ ಮತ್ತು ಡಿ ಅಂದ್ರೆ ಮೊದಲನೆಯ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಸಮೀಕರಣ ಎರಡರಿಂದ ಸಮೀಕರಣ ಒಂದನ್ನ ಕಳೆ ಕಳೆಯಿರಿ. ಸಮೀಕರಣ ಎರಡರಿಂದ ಸಮೀಕರಣ ಒಂದನ್ನ ಕಳೆ. ಸೊ ಏನಾಗುತ್ತೆ ಇದು? A plus five D minus A plus two D is equal to thirty four minus sixteen ಕಳೀತಾ ಇದ್ದೇವೆ. So A plus five D minus A minus two D is equal to ಮೂವತ್ನಾಲ್ಕು ಮೈನಸ್ ಹದಿನಾರು ಹದಿನೆಂಟು. So plus A minus A ಹೋಗುತ್ತೆ. So five D minus two D ಏನಾಗುತ್ತೆ? Three D is equal to ಹದಿನೆಂಟು. ಡಿ is equal to ಹದಿನೆಂಟು ಡಿವೈಡೆಡ್ ಬೈ ಮೂರು, ಮೂರು ಒಂದ್ಲೆ ಮೂರ್ ಆರ್ಲೆ. So D is equal to ಆರು ಬಂತು. ಸೊ ಈಗ ಎ ಅನ್ನ ಫೈಂಡ್ ಔಟ್ ಮಾಡಿ. ಸೊ ಸಮೀಕರಣ ಒಂದು ಅಥವಾ ಸಮೀಕರಣ ಎರಡರಲ್ಲಿ ಡಿ ಅನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಿಮ್ಗೆ ಎ ಸಿಗತ್ತೆ. So D is equal to ಆರನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿ. A plus two D is equal to ಹದಿನಾರು ಅಲ್ವಾ? So A plus two into D ಆರು is equal to ಹದಿನಾರು. ಸೊ ಎ ಪ್ಲಸ್ ಆರ್ ಎರಡ್ಲೆ ಹನ್ನೆರಡು is equal to ಹದಿನಾರು. So A is equal to ಹದಿನಾರು ಮೈನಸ್ ಹನ್ನೆರಡು. So A is equal to ಹದಿನಾರು ಮೈನಸ್ ಹನ್ನೆರಡು ಎಷ್ಟಾಗತ್ತೆ? ನಾಲ್ಕು. ಓಕೆ, ಸೊ ಎ ಎಷ್ಟು ಬಂದಿದೆ? ನಾಲ್ಕು. ಡಿ ಎಷ್ಟು ಬಂದಿದೆ? ಆರು. ಓಕೆ, ಸೊ ಈಗ ಸಮಾಂತರ ಶ್ರೇಣಿಯನ್ನ ರಚಿಸೋಣ. ಸಮಾಂತರ ಶ್ರೇಣಿಯಲ್ಲಿ ಪದಗಳು ಹೇಗಿರುತ್ತೆ? A, A plus D, A plus two D, so on ಈ ರೀತಿ ಇರತ್ತಲ್ವಾ? ಸೊ ಇಲ್ಲಿ ಮೊದಲನೇ ಪದ ನಾಲ್ಕು, ಸಾಮಾನ್ಯ ವ್ಯತ್ಯಾಸ ಆರು ಬಂದಿದೆ. ಸೊ ಹಾಗಾಗಿ ಮೊದಲನೆಯ ಪದ ನಾಲ್ಕು, ಎರಡನೇ ಪದ ನಾಲ್ಕು plus D, A plus D ಅಲ್ವಾ? So four plus six ten. ಮೂರನೆಯ ಪದ ಎ ಪ್ಲಸ್ ಟೂ ಡಿ ಹದಿನಾರು, ನಾಲ್ಕನೆಯ ಪದ ಎ ಪ್ಲಸ್ ತ್ರೀ ಡಿ ಇಪ್ಪತ್ತೆರಡು. ಸೊ ಸಮಾಂತರ ಶ್ರೇಣಿ ನಾಲ್ಕು ಕೊಮ ಹತ್ತು ಕೊಮ ಹದಿನಾರು ಕೊಮ ಇಪ್ಪತ್ತೆರಡು ಸೋ ಆನ್ ಆಗಿದೆ.